ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಭವಿಷ್ಯ. ಇವರ ಜೀವನದಲ್ಲಿ ವಿಚಿತ್ರ ಘಟನೆಗಳು ನಡೆಯುತ್ತದೆ. ಅಷ್ಟೇ ಅಲ್ಲದೆ ಆಗಸ್ಟ್ ತಿಂಗಳಲ್ಲಿ ಇವರ ಜೀವನದಲ್ಲಿ ದೊಡ್ಡ ತಿರುವು ಕಾದಿದೆ. ಹಾಗಾದರೆ ಮೀನಾ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ಹಾಗೂ ಅದೃಷ್ಟಗಳು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಸಾಗರದಷ್ಟು ಆಳವಾದಂತಹ ಮನಸ್ಸು ಕಲ್ಪನಾ ಲೋಕದಲ್ಲಿ ವಿವರಿಸುವ ಮೀನಾ ರಾಶಿಯವರೇ ಸಿದ್ಧರಾಗಿರಿ. ಆಗಸ್ಟ್ ತಿಂಗಳು ನಿಮ್ಮ ಜೀವನದ ಒಂದು ಮಹತ್ವದ ತಿರುವು. ಗ್ರಹಗಳ ರಾಜಕುಮಾರ ಬುಧ ಮತ್ತು ನಿಮ್ಮ ರಾಶಾಧಿಪತಿ ಗುರು ನಿಮ್ಮ ಬದುಕಿನಲ್ಲಿ ಜ್ಞಾನದ ಬೆಳಕನ್ನು ಚೆಲ್ಲಲು ಸಿದ್ಧರಾಗಿದ್ದಾರೆ. ಈ ತಿಂಗಳು ನಿಮ್ಮನ್ನು ಹಣವಂತರಾಗಿ ಮಾಡುವ ಗಜಕೇಸರಿ ಯೋಗ, ಮತ್ತೊಂದೆಡೆ ನಿಮ್ಮ ನಿರ್ಧಾರವನ್ನೇ ತಪ್ಪಾಗಿಸಿ ಕೈಗೆ ಬಂದ ತುತ್ತನ್ನು ಬಾಯಿಗೆ ಬರದಂತೆ ಮಾಡುವಂತಹ ಮತಿಭ್ರಮಣೆ ಯೋಗವೂ ಇದೆ. ಯಾವುದು ಆ ಯೋಗ, ಯಾವುದು ಆ ಸವಾಲು? ನಿಮ್ಮ ಭವಿಷ್ಯದ ಪ್ರತಿಯೊಂದು ಗೊಂದಲ, ಪ್ರತಿಯೊಂದು ಹೆಜ್ಜೆಯನ್ನು ನಿರ್ಧರಿಸಲಿರುವ ಈ ಒಂದು ತಿಂಗಳ ಸಂಪೂರ್ಣವಾದ ಭವಿಷ್ಯವನ್ನು ತಿಳಿಯಲು ಪೂರ್ತಿಯಾಗಿ ವಿಡಿಯೋನ ನೀವು ಕೂಡ ಮೀನಾ ರಾಶಿಯವರಾಗಿದ್ದಲ್ಲಿ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಗುರುದೇವೋ ನಮಃ ಎಂದು ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಮೀನಾ ರಾಶಿಯವರ ಅಧಿಪತಿ ದೇವಗುರು ಬೃಹಸ್ಪತಿ. ಗುರು ಎಂದರೆ ಜ್ಞಾನ, ವಿವೇಕ, ಸಂಪತ್ತು ಮತ್ತು ಸೌಭಾಗ್ಯ. ಈ ಒಂದು ತಿಂಗಳು ನಿಮ್ಮ ರಾಶ್ಯಾಧಿಪತಿ ಗುರುವಿನ ಸ್ಥಾನವು ಬಲಿಷ್ಠವಾಗಿದ್ದು ನಿಮ್ಮ ಮೇಲೆ ವಿಶೇಷವಾದ ಕೃಪೆಯನ್ನು ಬೀರಲಿದ್ದಾನೆ. ಜೊತೆಗೆ ಬುದ್ಧಿವಂತಿಕೆಯ ಕಾರಕನಾದ ಬುಧನು ನಿಮಗೆ ತೀಕ್ಷ್ಣವಾದ ಯೋಚನಾ ಶಕ್ತಿಯನ್ನು ನೀಡಲಿದ್ದಾನೆ. ಶುಕ್ರನ ಸಂಚಾರವು ನಿಮ್ಮ ಪ್ರೀತಿ ಮತ್ತು ಸೌಕರ್ಯಗಳನ್ನು ಹೆಚ್ಚಿಸಿದರೆ, ಛಾಯಾಗ್ರಾಹಕವಾದ ರಾಹುವಿನ ಪ್ರಭಾವದಿಂದಾಗಿ ಕೆಲವು ಗೊಂದಲಗಳು ಮತ್ತು ತಪ್ಪು ನಿರ್ಧಾರಗಳು ನಿಮ್ಮನ್ನು ಕಾಡಬಹುದು. ಒಟ್ಟಾರೆಯಾಗಿ ಹೇಳುವುದಾದರೆ ಈ ತಿಂಗಳು ಅವಕಾಶಗಳ ಮಹಾಪೂರವೇ ಹರಿದು ಬರುತ್ತದೆ. ಆದರೆ ಈ ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳುವ ವಿವೇಕ ನಿಮ್ಮದಾಗಿರಬೇಕು. ಮೊದಲೇ ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡುವುದಾದರೆ, ಮೊದಲಿಗೆ ವೃತ್ತಿ ಜೀವನ. ಮೀನಾ ರಾಶಿಯವರ ಸೃಜನಶೀಲತೆ ಮತ್ತು ಕಲ್ಪನಾ ಶಕ್ತಿಗೆ ಈ ಒಂದು ತಿಂಗಳು ರೆಕ್ಕೆ ಪುಕ್ಕ ಬರಲಿದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಹೊಸ ಆಲೋಚನೆ ಮತ್ತು ವಿಭಿನ್ನ ಕಾರ್ಯಶೈಲಿಯು ಮೇಲಾಧಿಕಾರಿಗಳ ಗಮನವನ್ನು ಸೆಳೆಯುತ್ತದೆ. ಕಲೆ, ಬರವಣಿಗೆ, ಶಿಕ್ಷಣ, ಸಲಹೆಗಾರಿಕೆ ಅಥವಾ ಚಿಕಿತ್ಸೆ ಸಂಬಂಧಪಟ್ಟಂತಹ ವೃತ್ತಿಯಲ್ಲಿರುವಂಥವರಿಗೆ ಯಶಸ್ಸಿನ ಸಮಯ. ನಿಮಗೆ ಬಡ್ತಿ ಅಥವಾ ಸಂಬಳ ಹೆಚ್ಚಳದ ಶುಭ ಸುದ್ದಿ ಸಿಗಬಹುದು. ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಸಲಹೆಗಾಗಿ ಬರುತ್ತಾರೆ. ನಿಮ್ಮ ಮಾತಿಗೆ ಬೆಲೆ ಸಿಗುತ್ತದೆ. ಆದರೆ ನಿಮ್ಮ ಯಶಸ್ಸನ್ನು ಕಂಡು ಸಹಿಸಲಾಗದ ಕೆಲವಷ್ಟು ವ್ಯಕ್ತಿಗಳಿಂದ ದೂರವಿರುವುದು ಉತ್ತಮ. ಆದರೆ ನಿಮಗೆ ಒಂದು ಕಿವಿ ಮಾತು, ನೀವು ದುಡಿಯುತ್ತಿರುವುದು ನೀವು ಸುಖವಾಗಿ ಸಂತೋಷವಾಗಿ ಇರಲೆಂದು. ಆದರೆ ದುಡಿಯುವುದೇ ಜೀವನವನ್ನಾಗಿ ಮಾಡಿಕೊಳ್ಳಬೇಡಿ. ಏಕೆಂದರೆ ಮೀನಾ ರಾಶಿಯವರು ಯಾವಾಗಲೂ ಕೂಡ ಕೆಲಸದ ಹೆಚ್ಚು ಬಗ್ಗೆ ಯೋಚನೆ ಮಾಡ್ತಾ ಸಂತೋಷದ ಸಮಯವನ್ನು ಕಳೆದುಕೊಳ್ತಾರೆ. ಕುಟುಂಬದ ಜೊತೆ ಸಮಯವನ್ನು ಕಳೆಯಲು ಕೂಡ ಅವರ ಬಳಿ ಸಮಯ ಇರೋದಿಲ್ಲ. ಮೀನಾ ರಾಶಿಯವರೇ, ನೀವು ದುಡಿಯುವುದು ಕುಟುಂಬಕ್ಕಾಗಿ, ಅದಕ್ಕಾಗಿ ನೀವು ಕೆಲಸ ಮಾಡಬೇಕು, ಅಷ್ಟು ಮಾತ್ರ ಸತ್ಯ. ಅದೇ ರೀತಿ ನಿಮ್ಮ ಜೀವನ ಕೆಲಸವೇ ಆಗಿರಬಾರದು. ಇನ್ನು ವ್ಯಾಪಾರ ವ್ಯವಹಾರ ಮಾಡುವ ಮೀನಾ ರಾಶಿಯವರಿಗೆ ಇದು ಒಂದು ಸುವರ್ಣ ಅವಕಾಶ. ನಿಮ್ಮ ಜೀವನದಲ್ಲಿ ವಿಸ್ತರಿಸಿಕೊಳ್ಳಲು ಹೊಸ ಅವಕಾಶಗಳು ಅಥವಾ ಹೊಸ ಶಾಖೆಗಳನ್ನು ತೆರೆಯಲು ಅಥವಾ ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಪರಿಚಯಿಸಲು ಇದು ಸೂಕ್ತವಾದ ಸಮಯ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಉತ್ತಮ ಲಾಭವಿರುತ್ತದೆ. ವಿದೇಶಿ ಸಂಪರ್ಕಗಳು ನಿಮ್ಮ ವ್ಯಾಪಾರ ವ್ಯವಹಾರಕ್ಕೆ ಹೊಸ ದಿಕ್ಕನ್ನು ನೀಡಲಿದೆ. ವೃತ್ತಿ ನಿರಂತರವಾಗಿ ನೀವು ಕೆಲಸದಲ್ಲಿ ವಿಶೇಷವಾದ ಸೂಚನೆಯನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಆಸೆಗಳು, ಕನಸುಗಳನ್ನು ಉತ್ತಮವಾಗಿ ನನಸು ಮಾಡಿಕೊಳ್ಳಬಹುದು. ಎಲ್ಲ ರೀತಿಯ ಒಂದು ಕೆಲಸವನ್ನು ವಾಸ್ತವಕ್ಕೆ ಕಾರ್ಯರೂಪಕ್ಕೆ ತರುವಾಗ ವಾಸ್ತವವನ್ನು ಮರೆಯಬೇಡಿ. ಅತಿಯಾದ ಕಲ್ಪನೆಗಳಿಂದ ಪ್ರಾಯೋಗಿಕವಾಗಿ ಯೋಜನೆಗಳು ನಿಮ್ಮ ಯಶಸ್ಸನ್ನು ತಂದುಕೊಡುತ್ತದೆ. ಇನ್ನು ಹಣಕಾಸಿನ ವಿಚಾರ, ಕುಬೇರ ನಿಮ್ಮ ಮೇಲೆ ಕರುಣೆ ತೋರಿಸಿದ್ದಾನೆ ಎನ್ನುವ ಸಮಯವಿದು. ನಿಮ್ಮ ರಾಶ್ಯಾಧಿಪತಿ ಗುರುವಿನ ಕೃಪೆಯಿಂದಾಗಿ ಹಣದ ಹರಿವು ಅತ್ಯುತ್ತಮವಾಗಿರುತ್ತದೆ. ಒಂದಕ್ಕಿಂತ ಹೆಚ್ಚು ಮೂಲಗಳಿಂದ ಆದಾಯ ಬರುವ ಸಾಧ್ಯತೆಗಳಿವೆ. ನೀವು ಹಿಂದೆ ಮಾಡಿದಂತಹ ಹೂಡಿಕೆಗಳಿಂದ ಈಗ ದೊಡ್ಡ ಮಟ್ಟದ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಈ ಒಂದು ಸಂದರ್ಭದಲ್ಲಿ ಒಳ್ಳೆಯ ಸಿಹಿ ಸುದ್ದಿಗಳು ಕೇಳಿಬರುತ್ತದೆ. ಹಳೆಯ ಸಾಲದ ಬಾಧೆಯಿಂದ ಮುಕ್ತಿ ಸಿಗಲಿದ್ದು, ಈ ತಿಂಗಳು ನೀವು ಹೊಸ ಮನೆ ಅಥವಾ ವಾಹನವನ್ನು ಖರೀದಿಸುವಂತಹ ಯೋಗವಿದೆ. ಈ ತಿಂಗಳು ವಿಶೇಷವಾದ ಎಚ್ಚರಿಕೆ ಅಂದರೆ ಮೀನರಾಶಿಯವರಿಗೆ ರಾಹುವಿನ ಪ್ರಭಾವದಿಂದಾಗಿ ಸುಲಭವಾಗಿ ಹಣ ಮಾಡುವ ಆಸೆ ನಿಮ್ಮಲ್ಲಿ ಹುಟ್ಟಬಹುದು. ಯಾವುದೇ ರೀತಿಯ ಲಾಟರಿ, ಬೆಟ್ಟಿಂಗ್ ಅಥವಾ ಮೋಸದ ಯೋಜನೆಗಳಿಂದ ಸಂಪೂರ್ಣವಾಗಿ ದೂರ ಇರಿ. ಇಲ್ಲದಿದ್ದರೆ ಒಂದೊಂದೇ ವೇಗವಾಗಿ ಹಣವನ್ನು ಕಳೆದುಕೊಳ್ಳುತ್ತೀರಾ. ಅಷ್ಟೇ ಅಲ್ಲದೆ ಹಿತಶತ್ರುಗಳು ನಿಮ್ಮನ್ನು ನಂಬಿಸಿ ಮೋಸ ಮಾಡಲೆಂದು ಕಾಯುತ್ತಾರೆ. ನಿಮ್ಮ ಬಳಿ ಹಣವಿದೆ ಎಂದು ತಿಳಿದರೆ ಸಾಕು, ಯಾವುದೋ ಯೋಚನೆ ಮಾಡಿ ನಿಮ್ಮಿಂದ ಹಣ ಪೀಡಿಸುತ್ತಾ ಎಲ್ಲವನ್ನ ಕಪಟಾಯಿಸುವಂತಹ ಸಮಯ ಇದಾಗಿರುತ್ತದೆ. ಈ ತಿಂಗಳು ನಿಮ್ಮ ಆರೋಗ್ಯ ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ. ನಿಮ್ಮಲ್ಲಿ ಹೊಸ ಉತ್ಸಾಹ, ಚೈತನ್ಯವು ತುಂಬಿರುತ್ತದೆ. ಆದರೆ ಮೀನರಾಶಿಯವರು ಮಾನಸಿಕವಾಗಿ ಒತ್ತಡಕ್ಕೆ ಬೇಗ ಒಳಗಾಗುತ್ತಾರೆ. ಕೆಲಸದ ಒತ್ತಡ ಮತ್ತು ಭವಿಷ್ಯದ ಚಿಂತೆಯಿಂದಾಗಿ ನಿದ್ರಾಹೀನತೆ, ಆತಂಕ ಮತ್ತು ಸಣ್ಣ ಪುಟ್ಟ ತಲೆನೋವು ಕಾಡಬಹುದು. ಅನಗತ್ಯ ವಿಷಯಗಳ ಬಗ್ಗೆ ಹೆಚ್ಚು ಯೋಚಿಸುವುದನ್ನು ಬಿಡಿ. ಯೋಗ ಮತ್ತು ಧ್ಯಾನ, ಪ್ರಾಣಾಯಾಮ ನಿಮ್ಮನ್ನು ದಿನಚರಿಯಲ್ಲಿ ಅಳವಡಿಸಿಕೊಳ್ಳಿ. ಸಂಗೀತ ಕೇಳುವುದು, ಉತ್ತಮವಾದ ಪುಸ್ತಕಗಳನ್ನು ಓದುವುದು, ವಾಕಿಂಗ್ ಮಾಡುವುದು, ಈ ರೀತಿಯಾದ ಅಭ್ಯಾಸಗಳಿಂದ ನಿಮ್ಮ ಮನಸ್ಸು ಹಗುರವಾಗಿರುತ್ತದೆ. ಮನಸ್ಸು ಶಾಂತವಾಗಿದ್ದರೆ ಎಲ್ಲ ಕೆಲಸವನ್ನು ಸುಲಭವಾಗಿ ಮಾಡಿಕೊಳ್ಳಬಹುದು. ಶುಕ್ರನ ಸಂಚಾರದಿಂದಾಗಿ ಈ ತಿಂಗಳು ಪ್ರೀತಿಯ ವಿಷಯದಲ್ಲಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತದೆ. ಸಣ್ಣ ಪುಟ್ಟ ಸಮಸ್ಯೆಗಳು ಕೂಡ ಬಗೆಹರಿಯುತ್ತದೆ. ಇನ್ನಷ್ಟು ನಿಮ್ಮ ಸಂಬಂಧ ಗಟ್ಟಿಯಾಗುತ್ತದೆ. ಮದುವೆ ಪ್ರಸ್ತಾವನೆ ಮಾಡಲು ಇದು ಸೂಕ್ತವಾದ ಸಮಯ. ಇನ್ನು ಒಂಟಿಯಾಗಿರುವಂತಹ ಮೀನರಾಶಿಯವರಿಗೆ ನಿಮ್ಮ ಕಲ್ಪನೆಗೆ ತಕ್ಕಂತಹ ವ್ಯಕ್ತಿಯ ಪರಿಚಯವಾಗಬಹುದು. ಆದರೆ ಯಾವುದೇ ಸಂಬಂಧಕ್ಕೆ ಕಾಲಿಡುವ ಮುನ್ನ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ನಂತರ ನಿಮ್ಮ ಸಂಬಂಧವನ್ನು ಮುಂದುವರಿಸಿ. ಬುಧನ ಅನುಗ್ರಹದಿಂದ ವಿದ್ಯಾರ್ಥಿಗಳಿಗೆ ಏಕಾಗ್ರತೆ ಮತ್ತು ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ನಿಮ್ಮದಾಗುತ್ತದೆ. ವಿದೇಶದಲ್ಲಿ ವ್ಯಾಸಂಗ ಮಾಡಲು ಬಯಸುವಂಥವರಿಗೆ ಪ್ರಯತ್ನಗಳು ಫಲ ನೀಡಲಿದ್ದು, ವಿದೇಶದ ಅಭ್ಯಾಸ ಕನಸುಗಳು ನನಸಾಗುತ್ತದೆ.
ವಿದ್ಯಾರ್ಥಿಗಳು ಕೂಡ ಹೆಚ್ಚಿನ ಹಣದ ಖರ್ಚನ್ನು ಮಾಡಬೇಕಾಗಿ ಬರಬಹುದು. ಕುಟುಂಬದಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ವಾತಾವರಣ ಇರಲಿದ್ದು, ಮಕ್ಕಳು ಕೂಡ ನಿಮಗೆ ವಿಶೇಷವಾದ ಕೀರ್ತಿ ಲಭಿಸುವಂತಹ ಕೆಲಸಗಳನ್ನು ಮಾಡುತ್ತಾರೆ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಯಾವುದೇ ಒಂದು ಸಕಾರಾತ್ಮಕ ಅಂಶಗಳನ್ನು ನೀವು ನಂಬಿದ್ದೀರೋ ಅದರ ವಿರುದ್ಧವಾಗಿ ಈ ಒಂದು ತಿಂಗಳು ರಾಹುವಿನ ಪ್ರಭಾವದಿಂದಾಗಿ ನಿಮ್ಮ ಬುದ್ಧಿ ಮತ್ತು ಮನಸ್ಸಿನ ನಡುವೆ ಒಂದು ದೊಡ್ಡ ಸಂಘರ್ಷ ನಡೆಯಲಿದೆ. ಇದು ಮತಿಭ್ರಮಣೆ ಯೋಗವನ್ನು ಸೃಷ್ಟಿಸುತ್ತದೆ. ಆದರೆ ನಿಮ್ಮ ಯೋಚನಾ ಶಕ್ತಿಯೇ ನಿಮಗೆ ಮೋಸ ಮಾಡಬಹುದು. ನೀವು ಯಾವುದು ಸರಿ ಎಂದು ಭಾವಿಸುತ್ತೀರೋ ಅದು ತಪ್ಪಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ವಿಶೇಷವಾಗಿ ಹಣಕಾಸು ಮತ್ತು ವೃತ್ತಿಗೆ ಸಂಬಂಧಪಟ್ಟಂತಹ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ನೀವು ದಾರಿ ತಪ್ಪಬಹುದು. ಒಬ್ಬ ವ್ಯಕ್ತಿಯ ಮಾತು ಅಥವಾ ಒಂದು ಆಕರ್ಷಕ ಆಫರನ್ನು ನಂಬಿ ನೀವು ದೊಡ್ಡ ತಪ್ಪು ಹೆಜ್ಜೆ ಇಡಬಹುದು. ನಿಮ್ಮ ಉಳಿತಾಯವನ್ನು ಕರಗಿಸಬಹುದು ಅಥವಾ ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಹಿನ್ನಡೆಗೆ ಕಾರಣವಾಗಬಹುದು. ಕೈಗೆ ಬಂದ ಅವಕಾಶವು ನಿಮ್ಮದೇ ಆಗಿರುತ್ತದೆ. ತಪ್ಪಾದ ನಿರ್ಧಾರದಿಂದಾಗಿ ಎಲ್ಲವೂ ತಪ್ಪಿ ಹೋಗುತ್ತದೆ. ಈ ಒಂದು ಮೋಸವು ಬೇರೆ ಯಾರಿಂದಲೂ ಆಗುವುದಿಲ್ಲ, ಬದಲಾಗಿ ನಿಮ್ಮದೇ ಆತುರದ ಗೊಂದಲದ ಮನಸ್ಥಿತಿಯಿಂದ ಆಗಿರುತ್ತೆ. ವಿಶೇಷವಾಗಿ ಆಗಸ್ಟ್ ತಿಂಗಳು ಜಾಗರೂಕರಾಗಿರಬೇಕು. ಆದರೆ ಭಯ ಪಡಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಪರಿಹಾರವಿರುತ್ತದೆ. ಪ್ರತಿ ಗುರುವಾರ ನಿಮ್ಮ ರಾಶಾಧಿಪತಿ ಗುರುವನ್ನು ಸ್ಮರಿಸಬೇಕು. ದೇವಸ್ಥಾನಕ್ಕೆ ಹೋಗಿ ಕಡಲೆಕಾಳು ದಾನ ಮಾಡಿ ಅಥವಾ ಹಸುವಿಗೆ ಕಡಲೆಕಾಳನ್ನು ತಿನ್ನಿಸಿ. ವಿವೇಚನಾ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಪ್ರತಿದಿನ ಓಂ ಗಂ ಗಣಪತಿಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ವಿಘ್ನ ನಿವಾರಕನಾದ ಗಣೇಶನು ನಿಮ್ಮ ಬುದ್ಧಿಯನ್ನು ಚುರುಕುಗೊಳಿಸಿ ಗೊಂದಲವನ್ನು ನಿವಾರಿಸುತ್ತಾನೆ. ಈ ಒಂದು ತಿಂಗಳು ಯಾವುದೇ ದೊಡ್ಡ ನಿರ್ಧಾರವನ್ನು ಒಬ್ಬರೇ ತೆಗೆದುಕೊಳ್ಳಬೇಡಿ. ನಿಮ್ಮ ಆಪ್ತರು, ಹಿರಿಯರು ಅಥವಾ ವಿಷಯ ತಿಳಿದವರ ಬಗ್ಗೆ ಸಲಹೆಯನ್ನು ಪಡೆದು ಮುಂದುವರಿಯಿರಿ. ಪ್ರತಿಯೊಂದು ಕಾಗದದ ಪತ್ರವನ್ನು 2 ಬಾರಿ ಓದಿದ ನಂತರವೇ ಸಹಿ ಹಾಕಿ. ಈ ಒಂದು ತಿಂಗಳು ಮೀನ ರಾಶಿಯವರೇ, ಆಗಸ್ಟ್ ತಿಂಗಳು ನಿಮಗೆ ಅವಕಾಶ ಮತ್ತು ಸವಾಲುಗಳ ಒಂದು ಮಿಶ್ರಣ. ಒಂದೆಡೆ ಗಜಕೇಸರಿ ಯೋಗ ನಿಮ್ಮನ್ನ ಯಶಸ್ಸಿನ ತನಕ ಕೊಂಡು ಹೋಗುತ್ತದೆ, ಮತ್ತೊಂದೆಡೆ ಈ ಒಂದು ಮತಿಭ್ರಮಣೆ ಯೋಗವು ನಿಮ್ಮನ್ನ ದಾರಿ ತಪ್ಪಿಸುತ್ತದೆ. ನೀವು ಸಹಜ ಜ್ಞಾನ, ಅಂತಃಪ್ರಜ್ಞೆಯಿಂದ ಎಲ್ಲ ರೀತಿಯ ತೊಂದರೆಗಳನ್ನು ನಿವಾರಿಸಿಕೊಳ್ಳಬಹುದು. ಈ ಒಂದು ಸಂದರ್ಭದಲ್ಲಿ ನಿಮಗೆ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬುವಂಥ ಗುರುವಿನ ಒಂದು ಸ್ಮರಣೆಯನ್ನು ಮಾಡಬೇಕು. ಇದರಿಂದ ನಿಮಗೆ ಎಲ್ಲವೂ ಕೂಡ ಒಳಿತಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.